Audio Jungle.
ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿಶ್ವ ರೇಬೀಸ್ ದಿನಾಚರಣೆ ಅಂಗವಾಗಿ ಕುಷ್ಟಗಿ ನಗರದ ಶ್ರೀ ವಿಜಯ ಚಂದ್ರಶೇಖರ ಶೈಕ್ಷಣಿಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವಿದ್ಯಾರ್ಥಿಗಳಿಗೆ ರೇಬೀಸ್ ಜಾಗೃತಿ ಕಾರ್ಯಕ್ರಮ ಮತ್ತು ಶ್ವಾನಗಳಿಗೆ ಉಚಿತ ರೇಬೀಸ್ ಲಸಿಕಾ ಕಾರ್ಯಕ್ರಮವನ್ನು ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕೀನ್, ಹಿರಿಯ ಪಶು ವೈದ್ಯಾಧಿಕಾರಿಗಳು ಚಾಲನೆ ನೀಡಿ ಮಾತನಾಡಿದರು. ಭಾರತವು ಏಷ್ಯಾ ಖಂಡದಲ್ಲಿ ಮಾರಣಾಂತಿಕ ರೇಬೀಸ್ ರೋಗಕ್ಕೆ ತುತ್ತಾಗಿ ಸಾವುಗಳಲ್ಲಿ ಸಂಭವಿಸುವುದರಲ್ಲಿ ಮೊದಲನೇ ಸ್ಥಾನದಲ್ಲಿದ್ದು, ಆದ್ದರಿಂದ ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಮೂವತ್ತು ಇಸುವಿಯೊಳಗೆ ರೇಬೀಸ್ ಮುಕ್ತವನ್ನಾಗಿ ಮಾಡಲು ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಈ ರೋಗದ ಬಗ್ಗೆ ಜಾಗೃತಿ ವಹಿಸಬೇಕು. ರೇಬೀಸ್ ರೋಗದಿಂದ ದೇಶದಲ್ಲಿ ಮೂವತ್ತು ನಿಮಿಷಕ್ಕೆ ಒಂದು ಸಾವು ಸಂಭವಿಸುತ್ತಿದೆ. ಶೇಕಡಾ ತೊಂಬತ್ತರಷ್ಟು ನಾಯಿಗಳಿಂದಲೇ ರೇಬೀಸ್ ಕಾಯಿಲೆ ಬರುತ್ತಿದ್ದು, ಮಕ್ಕಳು ಅಧಿಕ ಸಂಖ್ಯೆಯಲ್ಲಿ ರೋಗಕ್ಕೆ ತುತ್ತಾಗುತ್ತಿದ್ದು, ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ಇದರ ಬಗ್ಗೆ ಎಚ್ಚರ ವಹಿಸುವುದು ಅಗತ್ಯ ಎಂದು ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕೀನ್ ಹೇಳಿದರು. ಸಾಕು ಪ್ರಾಣಿಗಳು ಬೀದಿನಾಯಿ ಅಥವಾ ಬೇರಾವುದೇ ಪ್ರಾಣಿಗಳು ಕಚ್ಚಿದರೆ, ಪರಚಿದರೆ ಆ ಗಾಯಕ್ಕೆ ಸೋಪು ಹಚ್ಚಿ ಶುದ್ಧ ನೀರಿನಲ್ಲಿ ತೊಳೆಯಬೇಕು. ಇಪ್ಪತ್ನಾಲ್ಕು ಗಂಟೆಯೊಳಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬೇಕು. ಸುಣ್ಣ ಹಚ್ಚಿಕೊಳ್ಳುವುದು, ಬ್ಯಾಂಡೇಜ್ ಬಟ್ಟೆ ಗಟ್ಟಿಯಾಗಿ ಕಟ್ಟಿಕೊಳ್ಳುವುದು ಈ ಪದ್ಧತಿಯನ್ನು ಬಿಡಬೇಕು. ಒಮ್ಮೆ ರೇಬೀಸ್ ಸೋಂಕು ತಗುಲಿದರೆ ಮರಣ ಖಚಿತ. ಅದಕ್ಕಾಗಿ ಯಾವುದೇ ನಿರ್ಲಕ್ಷ್ಯ ತೋರದೆ ಜನರು ಐದು ಇಂಜೆಕ್ಷನ್ ಪಡೆದುಕೊಳ್ಳಬೇಕು. ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಲಭ್ಯವಿದೆ. ಕೆಲವರು ಒಂದೆರಡು ಡೋಸ್ಗಳನ್ನು ಮಾತ್ರ ಪಡೆಯುತ್ತಾರೆ. ಇದರಿಂದ ರೇಬೀಸ್ ಆತಂಕ ತಪ್ಪುವುದಿಲ್ಲ. ಪ್ರಾಣಿಗಳನ್ನು ಸಾಕುವವರು ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಯನ್ನು ಹಾಕಿಸಿಕೊಳ್ಳಬೇಕು ಮತ್ತು ಸಾಕಿದ ಪ್ರಾಣಿಗಳಿಗೂ ಮುಂಜಾಗ್ರತಾ ಕ್ರಮವಾಗಿ ಲಸಿಕೆ ಹಾಕಿಸಬೇಕು ಎಂದು ಹೇಳಿದರು. ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರಾದ ರವಿಕುಮಾರ್ ಮದ್ದಾನಿ ಹಿರೇಮಠ, ಕಂದುಕೂರಪ್ಪ ವಾಲ್ಮೀಕಿ, ಕುಷ್ಟಗಿಯ ಖ್ಯಾತ ವೈದ್ಯರಾದ ಡಾಕ್ಟರ್ ಮಲ್ಲಪ್ಪ ಪಲೋಟಿ, ಡಾಕ್ಟರ್ ಪಾರ್ವತಿ ಪಲೋಟಿ ಭಾಗವಹಿಸಿದ್ದರು. ಆರೋಗ್ಯ ಇಲಾಖೆಯ ಬಾಲಾಜಿ ಬಳಿಗಾರ, ಎಸ್ಎಸ್ಸಿ ಸಂಸ್ಥೆಯ ಶಿಕ್ಷಕರಾದ ಭೀಮರಾವ್ ಕುಲಕರ್ಣಿ, ಮಹಾದೇವ ಮದಾಳೆ, ಭೀಮ್ಸೇನ್ ಆಚಾರ್, ಶಿಕ್ಷಕರಾದ ಉಮೇಶ್, ಪಶುಪಾಲನಾ ಇಲಾಖೆಯ ಸಿಬ್ಬಂದಿಗಳಾದ ಸೌಮ್ಯ, ಪ್ರವೀಣ, ವೀರೇಶ, ರಿಯಾಜ್, ಕರೀಂ ಸಾಬಾ, ಪಶುಸಖಿಯರಾದ ನಿರ್ಮಲಾ ಮತ್ತು ಹುಲಿಗೆಮ್ಮ ಮತ್ತು ವಿದ್ಯಾರ್ಥಿಗಳು ಜಾಗೃತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಭೀಮಸೇನ್ರಾವ್ ಕುಲಕರ್ಣಿ, GM News, Kushtagi.
ಪಶುವೈದ್ಯ ಸೇವಾ ಇಲಾಖೆ, ತಾಲೂಕು ಕುಷ್ಟಗಿ. ಸೆಪ್ಟೆಂಬರ್ ಇಪ್ಪತ್ತೆಂಟು ವರ್ಲ್ಡ್ ರೇಬಿಸ್ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳು, ರೇಬಿಸ್ ಅನ್ನು ಮುಕ್ತಗೊಳಿಸಲು ಹಲವಾರು ಯೋಜನೆಗಳನ್ನು ಕಾ ಅನುಷ್ಠಾನಗೊಳಿಸಲಾಗಿದ್ದು, ಅದರ ಅಂಗವಾಗಿ ಎಲ್ಲ ತಾಲೂಕಿನ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ರೇಬಿಸ್ ಜಾಗೃತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ಪ್ರಸ್ತುತ ಎಸ್ ಚಂದ್ರಶೇಖರ್ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ಇಂದು ವಿದ್ಯಾರ್ಥಿಗಳಿಗೆ ರೇಬಿಸ್ ರೋಗದ ಬಗ್ಗೆ ಅರಿವು ಜಾಗೃತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹೇಳಬಯಸುವುದೇನೆಂದರೆ, ಎಲ್ಲ ವಿದ್ಯಾರ್ಥಿಗಳು ತಮ್ಮ ಸಾಕು ನಾಯಿಗಳಾಗ್ಬೋದು ಮತ್ತು ಬೆಕ್ಕುಗಳು, ಪ್ರಾಣಿ ಪ್ರಿಯರು ಕಡ್ಡಾಯವಾಗಿ ರೇಬಿಸ್ ಲಸಿಕೆಯನ್ನು ಹತ್ತಿರದ ಪಶು ಆಸ್ಪತ್ರೆಗಳಿಗೆ ತೆರಳಿ ಲಸಿಕೆಯನ್ನ ತಮ್ಮ ನಾಯಿಗಳಿಗೆ ಬೆಕ್ಕುಗಳಿಗೆ ಹಾಕಿಸ್ಕೊಳ್ಬೇಕು. ಉಚಿತವಾಗಿ ಎಲ್ಲ ಪಶು ಆಸ್ಪತ್ರೆಗಳಲ್ಲೂ ಲಭ್ಯವಿದೆ ಅಂತ ಹೇಳ್ತೇವೆ. ಯಾಕಂದ್ರೆ ರೇಬಿಸ್ ರೋಗ ಒಂದು ಪ್ರಾಣಿಜನ್ಯ ರೋಗ ಆಗಿದ್ದು, ಪ್ರಾಣಿಜನ್ಯ ರೋಗ ಅಂದರೆ ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂತಹ ರೋಗ. ನಾಯಿಗಳಿಂದ ಮತ್ತು ಬೆಕ್ಕುಗಳಿಂದ ಶೇಕಡ ತೊಂಬತ್ತೇಳರಿಂದ ನೂರು ಪರ್ಸೆಂಟ್ ಮನುಷ್ಯರಿಗೆ ಬರುತ್ತದೆ. ಈ ರೋಗವು ಬಂದರೆ ಆ, ಮನುಷ್ಯರಿಗೆ ಒಂದು ಮಾರಣಾಂತಿಕ ರೋಗವಾಗಿದ್ದು ಅದನ್ನ ತಡೆಗಟ್ಟಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಕಡ್ಡಾಯವಾಗಿ ತಮ್ಮ ಎಲ್ಲ ಸಾಕು ಪ್ರಾಣಿಗಳನ್ನ, ಅಂದರೆ ನಾಯಿಗಳು, ಬೆಕ್ಕುಗಳನ್ನ ಹತ್ತಿರದ ಪಶು ಸಂಸ್ಥೆಗಳಿಗೆ ಭೇಟಿ ನೀಡಿ ಲಸಿಕೆಯನ್ನು ಹಾಕಿಸ್ಕೋಬೇಕು. ಎರಡನೇದಾಗಿ ಹೇಳಬೇಕಂದ್ರೆ, ಸಾರ್ವಜನಿಕರು ದಯವಿಟ್ಟು ತ್ಯಾಜ್ಯ ವಿಲೇವಾರಿಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು. ಗುಂಪುಗೂಡು ಎಲ್ಲ ನಾಯಿಗಳು ಗುಂಪುಗೂಡುವೆಯನ್ನ ತಡೆ ತಡೆಗಟ್ಟುವಂತಾಗುತ್ತದೆ ಮತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಮತ್ತು ಎಲ್ಲ ಪ್ರಾಣಿ ಪ್ರಿಯರು ಒಂದು ಬೀದಿ ನಾಯಿಗಳನ್ನು ದತ್ತು ಸ್ವೀಕಾರವನ್ನು ಮಾಡಲು ಪ್ರೋತ್ಸಾಹಿಸಬೇಕೆಂದು ಈ ಮೂ ಈ ಕಾರ್ಯಕ್ರಮದ ಮೂಲಕ ಕೋರಿಕೊಳ್ಳುತ್ತೇನೆ. ಇಂದು ಈ ವಿಶ್ವ ರೇಬಿಸ್ ದಿನಾಚರಣೆ ಸೆಪ್ಟೆಂಬರ್ ಇಪ್ಪತ್ತೆರಡರ ಅಂಗವಾಗಿ ಒಂದು ಘೋಷವಾಕ್ಯವನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಾಡಿದ್ದಾರೆ. ಆ, ಘೋಷವಾಕ್ಯ ಮಾಡಿದರೆ "Act now, you and me community" ಅಂತ. ಅಂದರೆ ಎಲ್ಲರೂ ಯು ಅಂದರೆ ನೀವು ಒಂದು ವ್ಯಾಕ್ಸಿನೇಷನ್ ಮಾಡಿಸೋದು ಆಗಲಿ, ಎಲ್ಲರೂ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡಬೇಕು ಎಲ್ಲರೂ. ಆಮೇಲೆ ಮೀ ಅಂದರೆ ನಾವು ಒಂದು ಅವೇರ್ನೆಸ್ ಎಲ್ಲ ಜನರಲ್ಲಿ, ಪಬ್ಲಿಕ್ಕಲ್ಲಿ ಮಾಡಬೇಕಾಗುತ್ತದೆ. ಮತ್ತು ಕಮ್ಯುನಿಟಿ ಎಲ್ಲರೂ ಸೇರಿ, ಒಂದು ಸಮುದಾಯ ಎಲ್ಲರೂ ಸೇರಿ ಒಂದು ರೋಗವನ್ನು ತಡೆಗಟ್ಟಬೇಕಂತ ಈ ಮೂಲಕ ಕೋರಿಕೊಳ್ತೇವೆ. ಈ ಒಂದು ವಿಶ್ವ ರೇಬಿಸ್ ದಿನಾಚರಣೆಯ ಒಂದು ಎಸ್ ವಿ ಚಂದ್ರಶೇಖರ್ ಸ್ಕೂಲ್ ಆಗಿ ಆ, ಅತಿಥಿಗಳಾಗಿ ಆಗಮಿಸಿರುವ ಸಮಾಜ ಸೇವಕರಾದ ಶ್ರೀ ರವಿಕುಮಾರ್ ಬಲ್ದಾನಿ ಹಿರೇಮಠ್ ಅಜ್ಜರವರಿಗೂ, ಬಸವಶ್ರೀ ಪುರಸ್ಕೃತರು ಇವರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಸಮಾಜ ಸೇವಕರಾದ ಮತ್ತು ಕೆ ಡಿ ಪಿ ಮಾಜಿ ಸದಸ್ಯರು, ಕರ್ನಾಟಕ ಸರ್ಕಾರ ಕನ್ಕುರಪ್ಪ ವಾಲ್ಮೀಕಿ ಸರ್ ಅವರಿಗೂ ಹಾಗೂ ಡಾಕ್ಟರ್ ಪಾರ್ವತಿ ಮೇಡಮ್ ರವರು, NIMA, National Integrated Medical Association Association ಅಧ್ಯಕ್ಷರಾಗಿರುವಂತಹ ಖ್ಯಾತ ವೈದ್ಯರು, ಆಯುರ್ವೇದ ವೈದ್ಯರು ಕುಷ್ಟಗಿರವರಿಗೂ ಮತ್ತು ಈ ಸಂಸ್ಥೆಯ ಎಲ್ಲ ಶಿಕ್ಷಕರಿಗೂ ಮತ್ತು ನವೋದಯ ನವೋದಯ ಕೋಚಿಂಗ್ ಸೆಂಟರ್ ತರಬೇತುದಾರರಾದ ಉಮೇಶ್ ಸರ್ ಅವರಿಗೂ ಮತ್ತು ಭೀಮಸೇನ್ ರಾವ್, ಭೀಮಸೇನ್ ಆಚಾರ್ ಸರ್ ಅವರಿಗೂ, ಇನ್ನಿತರ ಎಲ್ಲ ಈ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಗೂ ಮತ್ತು ಈ ತರಬೇತಿಯಲ್ಲಿ ಹಾಜರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ ಆ, ಧನ್ಯವಾದಗಳನ್ನು ತಿಳಿಸ್ತೇನೆ.
ಆಗಿರ್ತಕ್ಕಂಥ ಖ್ಯಾತ ವೈದ್ಯರು ಪಾರ್ವತಿ ಮೇಡಮ್ ಅವರೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಪಶು ವೈದ್ಯ ಸಿದ್ಧಲಿಂಗಯ್ಯನವರೇ, ನಮ್ಮ ಆತ್ಮೀಯರು ಒಳ್ಳೆಯ ರಾಜಕಾರಣಿಗಳಾದಂಥ ಕನಕೂರಪ್ಪನವರೇ, ಈ ಶಾಲೆಯ ಪ್ರಾಂಶುಪಾಲರೇ, ಗುರುಮಾತೆಯರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಈ ವೈದ್ಯಕೀಯ ಭಾಷಣ ನನಗೆ ಬರೋದಿಲ್ಲ. ರೇಬಿಸ್ ಅಂತಂದರೆ ಹುಚ್ಚುನಾಯಿ ಕಡಿ ಹುಚ್ಚುನಾಯಿ ಕಡಿದದ್ದನ್ನು ಯಾರಾದರೂ ವ್ಯಕ್ತಿಗಳಿಗೆ ಕಡಿದ್ರೆ ಅದು ಒಂದು ಭಯಾನಕವಾದ ರೋಗ, ಅದರಿಂದ ಆಚೆಗೆ ಬರೋದಾಗೋದಿಲ್ಲ, ಮಾರಣಾಂತಿಕ ಒಂದು ರೋಗ ಅಂತ ಗೊತ್ತಿದ್ದೂ ನಾವು ಈ ಬೆಕ್ಕು ಮತ್ತು ನಾಯಿಗಳ ಜೊತೆ ಯಾವ ರೀತಿ ಒಡನಾಟ ಇಟ್ಕೋಬೇಕು, ಅದರ ತಕ್ಕಂತೆ ವ್ಯಾಕ್ಸಿನೇಷನ್ ನಾವು ಈ ಆಸ್ಪತ್ರೆಗೆ ಹೋಗಿ ಬೆಕ್ಕು ನಾಯಿಗಳಿಗೆ ವ್ಯಾಕ್ಸಿನೇಷನ್ ಕಂಪಲ್ಸರಿ ಹಾಕಿಸ್ಬೇಕು. ಈ ಬರುವ ದಿನಮಾನಗಳಲ್ಲಿ ಈ ನಾಯಿ ಸಾಕೋದು, ಬೆಕ್ಕು ಸಾಕೋದು ಅಂತಂದರೆ ಇದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಈ ಫ್ಯಾಷನ್ ಅನ್ನೋದ್ರ ಜೊತೆಗೆ ಅದರಿಂದ ನಾವು ನಮ್ಮ ರೋಗ, ನಮಗೆ ರೋಗ ಬರದ ಹಾಗೆ ನೋಡಿಕೊಳ್ಳುವುದು ಅಷ್ಟೇ ಮುಖ್ಯವಾಗಿದೆ. ಈ ಜಾಗತಿಕ ವೈದ್ಯಕೀಯ ಒಂದು ಇಲಾಖೆಯವರು ಏನು ಹೇಳ್ತಾರೆ ಅಂತಂದರೆ, ರೇಬಿಸ್ ಅನ್ನುವುದು ಒಂದು ಮಾರಣಾಂತಿಕ ರೋಗ. ಎಷ್ಟೇ ದೊಡ್ಡ ಮನುಷ್ಯನಿದ್ದರೂ, ಎಷ್ಟೇ ದುಡ್ಡಿನ ಒಂದು ಶ್ರೀಮಂತಿಕೆ ಇದ್ದರೂ ಆ ಒಂದು ರೋಗ ನಮ್ಮ ಶರೀರದಲ್ಲಿ ಹೋಯ್ತು ಅಂತಂದರೆ ಅದರಿಂದ ಆಚೆಗೆ ಬರೋದು ಆಗೋದಿಲ್ಲ, ಜೀವವನ್ನೇ ಕಳ್ಕೋಬೇಕಾಗತ್ತೆ. ಈ ಪ್ರಜ್ಞಾವಂತರಾದಂಥ ಈ ಪ್ರಜ್ಞಾವಂತ ಸಮಾಜದಲ್ಲಿ ನಾವು ಬದುಕುವಂಥವರಾಗಿದ್ದು, ಇದರಿಂದ ಬಹಳ ಎಚ್ಚೆತ್ತು ಈ ಸರ್ಕಾರಿ ಸವಲತ್ತುಗಳು ಏನದವು, ಈ ನಮ್ಮ ಮನೆಯಲ್ಲಿ ನಾಯಿ ಇತ್ತಂದರೆ, ಬೆಕ್ಕಿತ್ತಂದರೆ ಅದನ್ನು ತೀವ್ರಗತಿಯಾಗಿ ತೆಗೆದುಕೊಂಡೋಗಿ ವೈದ್ಯಕೀಯ ಪರಿಶೀಲನೆ ಮಾಡಿಸಿ ಅದಕ್ಕೆ ಇಂಜೆಕ್ಟ್ ಮಾಡಿಸೋದು ಬಹಳ ಮುಖ್ಯವಾದಂಥ ಅನ್ನುವಂಥ ಮಾತನ್ನು ಹೇಳಿ ಇದರ ಸರಿಯಾದ ಅನುಭವವನ್ನು ಸಿದ್ಧಲಿಂಗಯ್ಯನವರು ಹೇಳ್ತಾರೆ. ನನಗೆ ಮಕ್ಕಳ ಬಗ್ಗೆ ಮಾತಾಡೋದು ಒಂದು ಸ್ವಲ್ಪ ಬಹಳ ಮುಖ್ಯವಾಗಿದೆ. ಈ ನಮ್ಮ ಕುಷ್ಟಗಿಯಲ್ಲಿ ಈ ಶಾಲಾ ಕಾಲೇಜುಗಳು ಅಂತಂತಂದರೆ ಕೆಲವೊಂದು ಪೇರೆಂಟ್ಸು, ಕೆಲವೊಂದು ವಿದ್ಯಾರ್ಥಿಗಳು ಬೇರೆ ಊರಲ್ಲಿ ಮಂಗಳೂರು, ಮೈಸೂರು, ಮಂಡ್ಯ, ಧಾರವಾಡ, ಹುಬ್ಬಳ್ಳಿ, ಬೆಳಗಾಂ ಇಂಥಲ್ಲಿ ಓದಿದಂಥ ಮಕ್ಕಳು ದೇಶದ ಒಂದು ಉನ್ನತ ಸ್ಥಾನವನ್ನು ಪಡಿತಾರೆ, ಒಳ್ಳೆ ವಿದ್ಯಾರ್ಥಿಯನ್ನು ಪಡಿತಾರೆ, ಒಳ್ಳೆಯ ಅನುಭವಿಗಳಾಗ್ತಾರೆ ಅನ್ನುವಂಥ ಮಾತನ್ನು ನಾನು ಬಹಳ ಕೇಳ್ತಾ ಇದ್ದೇನೆ. ಆದರೆ ನಮ್ಮಲ್ಲಿ, ನಮ್ಮ ಮಕ್ಕಳಲ್ಲಿ, ನಮ್ಮೂರಿನ ಮಕ್ಕಳಲ್ಲಿ, ನಮ್ಮ ಊರಿನ ಶಿಕ್ಷಕರಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆ ಕಂಡು ಬರ್ಬೇಕಂತಂದ್ರೆ ನಿಮ್ಮ ಶಿಕ್ಷಕರು ನಿಮಗೆ ವಿದ್ಯೆಯನ್ನು ಧಾರೆ ಎರೆದಿರ್ತಕ್ಕಂಥ ಅವರ ಒಂದು ಶ್ರಮ, ಶ್ರಮದ ಫಲ ನೀವು ಆಗಬೇಕು. ಅವರ ಶ್ರಮಕ್ಕೆ ನೀವು ಧ್ವನಿಯಾಗಬೇಕು. ಆ ನಿಟ್ಟಿನಲ್ಲಿ ನೀವು ವಿದ್ಯೆಯಲ್ಲಿ, ವಿದ್ಯಾರ್ಜನೆಯಲ್ಲಿ ನಿಮ್ಮ ಒಂದು ತಪಸ್ಸನ್ನು ತೆಗಿಬೇಕು. ಕುಷ್ಟಗಿ ಯಾವುದೇ ಯಾವುದೇ ಸ್ಕೂಲ್ ಆಗಲಿ, ಯಾವುದೇ ಕಾಲೇಜ್ ಆಗಲಿ, ಯಾವುದೇ ಮಗು ಟಾಪರ್ನೊಳಗೆ ಬಂತಂದ್ರೆ ಕುಷ್ಟಗಿ ಹೆಸರು ಬರುತ್ತೆ. ಟಾಪರ್ನೊಳಗೆ ಬರ್ತಂತಂದ್ರೆ ನಾನು ಯಾವುದೇ ಒಂದು ಶಾಲಾ ಶಿಕ್ಷಕಿ ಆಗ್ತೀನಿ, ಯಾವುದೋ ಒಂದು ವಕೀಲ ಆಗ್ತೀನಿ, ಯಾವುದೇ ಒಂದು ನೌಕರಿ ಮಾಡ್ತೀನಿ, ಒಂದು ಪ್ರಥಮ ದರ್ಜೆ ಗುಮಾಸ್ತನಾಗ್ತೀನಿ ಅನ್ನುವಂಥ ಮನೋಸ್ಥಿತಿ ತಮ್ಮಲ್ಲಿ ಇರಬಾರ್ದು. ಏನಿದ್ರು ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಬೇಕು ಅನ್ನುವಂಥ ಮನೋಸ್ಥಿತಿ ತಮ್ಮಲ್ಲಿ ಬರಬೇಕದು. ಈಗ ದೊಡ್ಡವ್ರ ಮಕ್ಕಳು ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗಬೇಕು, ಜಿಲ್ಲಾಧಿಕಾರಿಗಳ ಮಕ್ಕಳು ಜಿಲ್ಲಾಧಿಕಾರಿ ಆಗಬೇಕು. ಇವು ನಮ್ಮಲ್ಲಿ ಬಡತನದಲ್ಲಿ ಇರ್ತಕ್ಕಂಥ ಮಕ್ಕಳು, ತಂದೆ ತಾಯಿ ವಿದ್ಯೆಯನ್ನು ಕಲೀಲಾರ್ದಂಥ ಮಕ್ಕಳು, ಆ ಒಂದು ತಮ್ಮ ಮನೆತನದ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು, ರಾಜಕಾರಣ ಹೊರತುಪಡಿಸಿ ಒಳ್ಳೆಯ ಅಧಿಕಾರಿಗಳಾಗಬೇಕು ಅನ್ನುವಂಥ ಮನೋಸ್ಥಿತಿ ತಮ್ಮಲ್ಲಿ ಬರಬೇಕು. The colourful cat not important, the colourful cat is not important, but how the cat catches the rat, that is important. ಈ ಒಂದು ಮನಸ್ಥಿತಿ ತಮ್ಮಲ್ಲಿ ಬರಬೇಕು. ತಾವು ವಿದ್ಯಾರ್ಥಿನಿಯರೇ ಆಗಲಿ ಅಥವಾ ವಿದ್ಯಾರ್ಥಿಗಳೇ ಆಗಲಿ ತಮ್ಮ ಬುದ್ಧಿಮಟ್ಟವನ್ನು ಬೆಳೆಸ್ಕೊಳ್ಬೇಕು. ಈಗಿನ ಒಂದು ಆಧುನಿಕ ಯುಗದಲ್ಲಿ ವಿದ್ಯೆ ಇರಲಾರ್ದವನು ಅದ್ದಿಗಿಂತಲೂ ಕಡಿಮೆ. ಯಾವ ಆಸ್ತಿನೂ ಬೇಕಾಗಿಲ್ಲ. ತಮ್ಮಲ್ಲಿ ವಿದ್ಯೆ ಬೆಳೆಸಿಕೊಂಡು ನಮ್ಮ ಭಾರತದಾದ್ಯಂತ, ರಾಷ್ಟ್ರಾದ್ಯಂತ, ಜಗತ್ತನ್ನು ತಿರುಗುವಂತ ಒಂದು ವೈಚಾರಿಕತೆ, ಮನೋಭಾವವನ್ನು ತಾವು ಬೆಳೆಸ್ಕೊಳ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನನ್ನ ಮಾನ ಸನ್ಮಾನ ಮಾಡಿ ಈ ಒಂದು ರೇಬಿಸ್ ರೋಗದ ಬಗ್ಗೆ ನನಗೂ ತಿಳುವಳಿಕೆಯನ್ನು ಹೇಳಿಕೊಟ್ಟಂತ ಈರೂರು ವಿದ್ಯಾಧಿಕಾರಿಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.